ration card ಇದ್ದವರ ಗಮನಕ್ಕೆ, ಕಾರಿನ ಜೊತೆ ಬೈಕಿದ್ರೆ ration card ಕ್ಯಾನ್ಸಲ್. ಇಲ್ಲಿದೆ ಡೀಟೇಲ್ಸ್. ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ತಿಳಿಸಿಕೊಡುತ್ತೇವೆ. ನೀವು ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕನ್ ಆನ್ ಮಾಡಿಕೊಳ್ಳಿ. ಸರ್ಕಾರವು ಬಡವರಿಗಾಗಿ ಮೀಸಲಿಟ್ಟ ಪಡಿತರ ಚೀಟಿಗಳನ್ನು ದುರುಪಯೋಗ ಮಾಡಿಕೊಳ್ಳುವವರ ವಿರುದ್ಧ ಕ್ರಮ ಕೈಗೊಳ್ಳುತ್ತಿದೆ. ಕಾರು ಮತ್ತು ಬೈಕ್ನಂತಹ ವಾಹನಗಳನ್ನು ಹೊಂದಿರುವವರು ಆರ್ಥಿಕವಾಗಿ ಸಬಲರಾಗಿರುವುದರಿಂದ ಅವರಿಗೆ ರೇಷನ್ ಕಾರ್ಡ್ನ ಅಗತ್ಯವಿಲ್ಲ ಎಂದು ಸರ್ಕಾರ ನಿರ್ಧರಿಸಿದೆ. ಇದರ ಪರಿಣಾಮವಾಗಿ 22 ಲಕ್ಷಕ್ಕೂ ಹೆಚ್ಚು ಅನರ್ಹ ಪಡಿತರ ಚೀಟಿಗಳು ರದ್ದಾಗುವ ಸಾಧ್ಯತೆ ಇದೆ. ಸರ್ಕಾರವು ಈ ಕಾರ್ಯಾಚರಣೆಯನ್ನು ತಂತ್ರಾಂಶದ ಸಹಾಯದಿಂದ ನಡೆಸುತ್ತಿದ್ದು, ಬಡವರಿಗೆ ಸಿಗಬೇಕಾದ ಸೌಲಭ್ಯಗಳು ನಿಜವಾದ ಅರ್ಹರಿಗೆ ಸಿಗುವಂತೆ ನೋಡಿಕೊಳ್ಳುತ್ತಿದೆ. ಇಲ್ಲಿದೆ ಸಂಪೂರ್ಣ ಮಾಹಿತಿ. ration card ಅನ್ನು ರಾಜ್ಯ ಅಥವಾ ಕೇಂದ್ರ ಸರ್ಕಾರದ ಯೋಜನೆಗಳ ಲಾಭಗಳನ್ನು ಪಡೆಯಲು ಪ್ರಮುಖ ದಾಖಲೆ ಪತ್ರವನ್ನಾಗಿ ಪರಿಗಣಿಸಲಾಗಿದೆ. ಆದರೆ ಅನರ್ಹರು ಇದರ ಲಾಭ ಪಡೆಯುತ್ತಿರುವ ಪ್ರಕರಣಗಳು ಬೆಳಕಿಗೆ ಬರುತ್ತಿದ್ದಂತೆ ಸರ್ಕಾರವು ಕಠಿಣ ಕ್ರಮ ಕೈಗೊಳ್ಳಲು ಆರಂಭಿಸಿದೆ. ಇತ್ತೀಚೆಗೆ ಆಹಾರ ಇಲಾಖೆ ಪಡಿತರ ಚೀಟಿಗಳನ್ನು ಪರಿಶೀಲಿಸಲು ಕೌಟುಂಬಿಕ ತಂತ್ರಾಂಶ ಬಳಸಲು ಮುಂದಾಗಿದೆ. ಇದರಿಂದ 22,62,413 ಅನರ್ಹ ಬಿಪಿಎಲ್ ಮತ್ತು ಅಂತ್ಯೋದಯ ಪಡಿತರ ಚೀಟಿಗಳನ್ನು ಪತ್ತೆ ಮಾಡಲಾಗಿದೆ. ಅನರ್ಹ ಪಡಿತರ ಚೀಟಿಗಳ ಪತ್ತೆ ಪ್ರಕ್ರಿಯೆ. ಸರ್ಕಾರವು ಆಯ್ಕೆಯಾದ ಆದಾಯ ಮತ್ತು ಆಸ್ತಿಯ ಮಿತಿ ಮೀರಿ ತಪ್ಪು ಮಾಹಿತಿ ನೀಡಿದವರಿಗೆ ಬಿಪಿಎಲ್ ಮತ್ತು ಅಂತ್ಯೋದಯ ration card ನೀಡಿದ ಪ್ರಕರಣಗಳನ್ನು ಸಿಬ್ಬಂದಿಯ ಮೂಲಕ ಪತ್ತೆ ಹಚ್ಚುತ್ತಿದೆ. ಕೌಟುಂಬಿಕ ತಂತ್ರಾಂಶದಿಂದ ಈ ಮಾಹಿತಿ ಸಂಗ್ರಹಿಸಿ ಪಡಿತರ ಚೀಟಿಗಳನ್ನು ಪರಿಶೀಲಿಸಲಾಗುತ್ತಿದೆ. ಈ ತಂತ್ರಾಂಶದ ಮೂಲಕ 22 ಲಕ್ಷಕ್ಕೂ ಹೆಚ್ಚು ಬಿಪಿಎಲ್ ಮತ್ತು ಅಂತ್ಯೋದಯ ಕಾರ್ಡ್ಗಳು ಅನರ್ಹ ಎಂದು ಗುರುತಿಸಲಾಗಿದೆ. ಈ ಪತ್ತೆಯ ನಂತರ ಆಹಾರ ಇಲಾಖೆ ಎಲ್ಲ ಜಂಟಿ ನಿರ್ದೇಶಕರು ಮತ್ತು ಉಪನಿರ್ದೇಶಕರಿಗೆ 10 ದಿನಗಳೊಳಗೆ ಈ ಅನರ್ಹ ಪಡಿತರ ಚೀಟಿಗಳನ್ನು ರದ್ದುಪಡಿಸಲು ಸೂಚನೆ ನೀಡಿದೆ. ಅನರ್ಹತೆಯ ಮಾದರಿಗಳು. ಅನರ್ಹತೆಯ ವಿವಿಧ ಅಂಶಗಳನ್ನು ಪರಿಗಣಿಸಿ ಪಡಿತರ ಚೀಟಿಗಳನ್ನು ರದ್ದುಪಡಿಸಲಾಗುತ್ತಿದೆ. ಈ ನಿಯಮಾವಳಿಗಳು ಸರ್ಕಾರದ ಆದಾಯ ನಿರ್ಧಾರಗಳನ್ನು ಆಧರಿಸುತ್ತವೆ. ಅವುಗಳೆಂದರೆ 1.20 ಲಕ್ಷ ರೂಪಾಯಿಗಿಂತ ಹೆಚ್ಚು ಆದಾಯ ಹೊಂದಿರುವ ಕುಟುಂಬಗಳು, ಆದಾಯ ತೆರಿಗೆ ಪಾವತಿದಾರರು, ನೀರಾವರಿ ಅಥವಾ ಒಣಭೂಮಿಯನ್ನು ಹೊಂದಿರುವ ಕುಟುಂಬಗಳು, ಸ್ವಂತ ಮನೆ ಅಥವಾ ಆಸ್ತಿ ಹೊಂದಿರುವವರು, ನೋಂದಾಯಿತ ಗುತ್ತಿಗೆದಾರರು ಮತ್ತು ಘೋಷಿತ ಕೈಗಾರಿಕೆಗಳಲ್ಲಿ ಕೆಲಸ ಮಾಡುವವರು, ಹೆಚ್ಚಿನ ಶ್ರೇಣಿಯ ವಾಹನಗಳ ಮಾಲೀಕರು, 100 ಸಿಸಿ ದ್ವಿಚಕ್ರ ಕಾರು ಅಥವಾ ತ್ರಿಚಕ್ರ ವಾಹನಗಳ ಮಾಲೀಕರು. ಈ ನಿಯಮಗಳ ಪ್ರಕಾರ ಅನರ್ಹರಾದವರು ಬಿಪಿಎಲ್ ಅಥವಾ ಅಂತ್ಯೋದಯ ಯೋಜನೆಯ ಲಾಭಗಳನ್ನು ಪಡೆದುಕೊಳ್ಳಲು ಅನರ್ಹರಾಗುತ್ತಾರೆ. ಅನರ್ಹ ಪಡಿತರ ಚೀಟಿಗಳ ಸಾಮಾಜಿಕ ಪರಿಣಾಮ. ಈ ಕ್ರಮವು ಸರ್ಕಾರದ ಭಾರೀ ಬಂಡವಾಳವನ್ನು ಸದುಪಯೋಗಪಡಿಸಲು ಮತ್ತು ನಿಖರವಾದ ಫಲಾನುಭವಿಗಳನ್ನು ಸವಾಲು ಮಾಡುತ್ತದೆ. ಇದರಿಂದ ಬಡ ಮತ್ತು ನಿಜವಾಗಿ ಅರ್ಹ ಕುಟುಂಬಗಳಿಗೆ ಸರಿಯಾದ ಬೆಂಬಲವನ್ನು ಒದಗಿಸಬಹುದು. ಆದರೆ ಈ ತಾಂತ್ರಿಕ ತಪಾಸಣಾ ಪ್ರಕ್ರಿಯೆಯು ಸಮರ್ಥ ಕಡೆಯ ಮೇಲೆ ತಪ್ಪುಗಳನ್ನು ಪತ್ತೆ ಮಾಡಬಹುದು ಎಂಬ ಭೀತಿ ಕೂಡ ಇದೆ. ಈ ಪದ್ಧತಿಯ ಫಲವಾಗಿ ಅನರ್ಹ ಪಡಿತರ ಚೀಟಿಗಳ ಪತ್ತೆಯ ಜೊತೆಗೆ ಕೆಲ ಅನ್ಯಾಯದ ಪ್ರಕರಣಗಳಾಗುವ ಸಾಧ್ಯತೆಯೂ ಇದೆ. ಅನರ್ಹತೆ ತಿದ್ದುಪಡಿ ಮತ್ತು ಜಾಗೃತಿಯ ಅಗತ್ಯ. ಆಹಾರ ಇಲಾಖೆಯು ಈ ಪ್ರಕ್ರಿಯೆಯ ಜೊತೆಗೆ ಸಾರ್ವಜನಿಕ ಜಾಗೃತಿಗೆ ಜೋರಾಗಬೇಕಾಗಿದೆ.
ಸಹಾಯವಾಣಿ ಮತ್ತು ಗ್ರೀವನ್ಸ್ ಸೆಟ್ಗಳನ್ನು ತೆರೆಯುವ ಮೂಲಕ ತಪ್ಪಾಗಿ ಗುರುತಿಸಲ್ಪಟ್ಟವರು ತಮ್ಮ ಅಪೀಲ್ ಸಲ್ಲಿಸಲು ಅವಕಾಶ ನೀಡಬೇಕು. ಈ ರೀತಿಯ ಕ್ರಮಗಳು ದಾರಿತಪ್ಪದ ನೈತಿಕ ನ್ಯಾಯೋಚಿತ ವ್ಯವಹಾರಗಳನ್ನು ಅಳವಡಿಸಲು ಸಹಾಯಕವಾಗುತ್ತವೆ, ಜೊತೆಗೆ ನಿಜವಾದ ಲಾಭಾರ್ಥಿಗಳಿಗೆ ಸಿಗುವ ಸೌಲಭ್ಯಗಳನ್ನು ವಿಶ್ವಾಸಾರ್ಹವಾಗಿ ಒದಗಿಸಲು ಸಹಾಯ ಮಾಡುತ್ತವೆ. ಪ್ರಸ್ತುತ ಪಡಿತರ ಚೀಟಿಗಳ ಸರಳೀಕರಣ ಮತ್ತು ಪರಿಶೀಲನೆಯ ವಿಧಾನವು ಗಲಿಬಿಲಿಯಷ್ಟೇ ವಿವಾದಕ್ಕೂ ಒಳಪಟ್ಟಿದೆ. ಆದರೆ ಸರ್ಕಾರವು ತಮ್ಮ ಬಜೆಟ್ ಸಮತೋಲನ ಕಾಯ್ದುಕೊಳ್ಳಲು ಮತ್ತು ಅರ್ಹ ಕುಟುಂಬಗಳಿಗೆ ಲಾಭ ತಲುಪಿಸಲು ಈ ಯೋಜನೆ ಮುಂದುವರಿಯುತ್ತದೆ.